ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಉಳಿದಿರುವ ಅನ್ನದಿಂದ ನಾವೊಂದು ಒಳ್ಳೆಯ ಬ್ರೇಕ್ಫಾಸ್ಟ್ ತಯಾರು ಮಾಡೋಣ. ಹೆಚ್ಚಾಗಿ ರಾತ್ರಿ ರೈಸ್ ಉಳಿದ್ರೆ ಬೆಳಗ್ಗೆ ಚಿತ್ರಾನ್ನ ಮಾಡಿದರೂ ಯಾರೂ ಇಷ್ಟಪಡಲ್ಲ ತಿನ್ನಲಿಕ್ಕೆ. ಹಾಗಿದ್ದಾಗ ನಾವು ಸಿಂಪಲ್ಲಾಗಿ ಒಂದು ಒಳ್ಳೆಯ ತಿಂಡಿ ಮಾಡೋಣ. ನಾನಿಲ್ಲಿ ಒಂದು ಬೌಲ್ ರೈಸ್ ತೊಗೊಂಡಿದ್ದೀನಿ. ಅದನ್ನೀಗ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ.
ಈಗ ಈ ಅನ್ನಕ್ಕೆ ಕಟ್ ಮಾಡಿಕೊಂಡಿರುವ ಒಂದು ನೀರುಳ್ಳಿ ಹಾಕ್ಕೊಳ್ಳೋಣ. ನೀವು ನಾನೀಗ ಉದ್ದುದ್ದ ಸ್ಲೈಸ್ ಮಾಡ್ಕೊಂಡಿದ್ದೀನಿ ಸಣ್ಣಕ್ಕೆ, ನೀವು ಬೇಕಾದ್ರೆ ಸಣ್ಣ ಸಣ್ಣದಾಗಿ ಕೂಡ ಕಟ್ ಮಾಡ್ಕೋಬೋದು. ಹಾಗೆ ಒಂದು ಮೂರು ಎಸಳು ಬೆಳ್ಳುಳ್ಳಿ ಜಜ್ಜಿ ಇದು ಸಣ್ಣ ಹೆಚ್ಚಿರೋದು, ಹಾಗೆ ಒಂದು ಸಣ್ಣ ಶುಂಠಿ ಪೀಸು, ಹಾಗೆ ಎರಡು ಹಸಿರು ಮೆಣಸು, ಸ್ವಲ್ಪ ಖಾರ ಖಾರ ಇದ್ರೆ ಚೆನ್ನಾಗಿರುತ್ತೆ. ಹಾಗೆ ಒಂದು ಚಮಚ ನಾನಿಲ್ಲಿ ಶೇಂಗಾ ಬೀಜ ಹುರಿದು ಪುಡಿ ಮಾಡಿಕೊಂಡು, ಇದು ಅದು ಕ್ರಿಸ್ಪಿಯಾಗಿ ತಿನ್ಬೇಕಾದ್ರೆ ಬಾಯಿಗೆ ಸಿಗುತ್ತೆ ಚೆನ್ನಾಗಿ. ಇದೆಲ್ಲ ಆಪ್ಷನಲ್ಲು, ಬೇಕಾದ್ರೆ ಮಾತ್ರ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಕ್ಯಾರೆಟ್ ತುರಿ ಹಾಕೊಳ್ಳೋಣ. ಇದು ಕೂಡ ಆಪ್ಷನಲ್ಲು, ಮನೇಲಿದ್ದರೆ ಹಾಕ್ಕೋಬೋದು, ಇಲ್ಲಾದರೆ ಹಾಗೆ ಮಾಡ್ಬೋದು. ಹಾಗೆ ಚಿಟಿಕೆ ಓಮಿನ ಕಾಳು ಹಾಕೊಳ್ಳೋಣ, ಪರಿಮಳ ಚೆನ್ನಾಗಿರುತ್ತೆ. ಈಗ ನಾವು ಉಪ್ಪು ಸೇರಿಸ್ಕೊಳ್ಳೋಣ ರುಚಿಗೆ ಬೇಕಾದ ಹಾಗೆ. ಈಗ ಇದನ್ನು ಮಿಕ್ಸ್ ಮಾಡೋಣ ಒಂದ್ಸಲ. ಈಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಒಂಚೂರು ಅರಿಶಿನ ಪುಡಿ ಹಾಕೊಳ್ಳೋಣ, ಸ್ವಲ್ಪ ಕಲರ್ ಬರೋಕೆ. ಹಾಗೆ ಬೈಂಡಿಂಗ್ಗೋಸ್ಕರ ಸ್ವಲ್ಪ ಕಡಲೆ ಹಿಟ್ಟು ಹಾಕೊಳ್ಳೋಣ. ಹಾಗೆ ಕಟ್ ಮಾಡ್ಕೊಂಡಿರುವ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀವಿ, ಕಲಿಸ್ಬಿಟ್ಟು ಈ ರೀತಿ. ಇದಕ್ಕೆ ನೀರು ಹಾಕಿಲ್ಲ, ಅನ್ನ ಮೆತ್ತಗೆ ಮಾಡ್ಕೊಂಡ್ವಲ್ಲ, ಹಾಗೆ ನೀರುಳ್ಳಿ ಎಲ್ಲ ನೀರು ಬಿಟ್ಕೊಂಡಿದೆಯಲ್ಲ, ಇದೇ ಸಾಕಾಗ್ತದೆ. ಈಗ ನಾವು ಇದನ್ನು ಡೀಪ್ ಫ್ರೈ ಮಾಡೋಣ. ಬೇಕಾದರೆ ಉಂಡೆ ಮಾಡ್ಕೊಂಡು ಉಂಡೆ ಪಕೋಡ ಮಾಡ್ಬೋದು, ಹಾಗೆ ಚಟ್ಟೆ ಮಾಡಿದರೆ Chattambade ಕೂಡ ಆಗ್ತದೆ. ಅನ್ನದಲ್ಲಿ ಮಾಡಿರುವ Chattambade ಕಾಯಿಸ್ಲಿಕ್ಕೆ ಗ್ಯಾಸ್ ಮೇಲೆ ಒಂದು ಬಾಣಲೆಯಲ್ಲಿ ಎಣ್ಣೆ ಇಟ್ಟಿದ್ದೇವೆ. ಎಣ್ಣೆ ಬಿಸಿಯಾಗಿದೆ. ನಾವೀಗ ಮಾಡ್ಕೊಂಡಿರುವ Chattambade ಹಾಕೊಳ್ಳೋಣ. ಸಣ್ಣ ಉರಿಯಲ್ಲಿ ಇಟ್ಕೊಳ್ಳೋಣ.
ಈ ಗಡಿಬಿಡಿ ಬೋಂಡದ ಒಂದು ಸ್ಟೋರಿನೇ ಇದೆ ಫ್ರೆಂಡ್ಸ್. ನನ್ನ ನನ್ನ ತುಂಬ ಆತ್ಮೀಯರಾದ ಒಬ್ಬರ ಭಟ್ರು ಅವರು, ಅವರ ಅಮ್ಮ ಸುಮಾರು ಎಪ್ಪತ್ತು ವರ್ಷದವರು ಹಳ್ಳಿಲಿ. ಅವರ ಮನೆಗೆ ಒಂದು ದಿನ ಇದಕ್ಕಿದ್ದಾಗೆ ಅಮೆರಿಕಾದಿಂದ ಒಂದು ದೂರದ ನೆಂಟರೊಬ್ರು ಬಂದ್ಬಿಡ್ತಾರೆ. ಊಟದ ಸಮಯ ಆಗಿರುತ್ತೆ. ಅಮ್ಮನಿಗೆ ಏನಾದ್ರು ಸ್ಪೆಷಲ್ ಮಾಡಬೇಕು ಅವರಿಗೆ ಅನ್ನಿಸ್ತಂತೆ. ಏನೂ ಇಲ್ಲ. ಹಾಗಾಗಿ ಅವರು ಉಳಿದ ಅನ್ನನೇ ತೆಗೆದುಕೊಂಡು ಅನ್ನಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಈಗೆಲ್ಲ ನೀರುಳ್ಳಿ ಎಲ್ಲ ಏನೇನಿದೆಲ್ಲ ಹೆಚ್ಚಾಕ್ಬಿಟ್ಟು ಅವರಿಗೆ ಪಟ್ಟಂತ ದಿಢೀರಾಗಿ ಒಂದು ಬೋಂಡ ಮಾಡಿ ಊಟ ಬಡಿಸಿದ್ದಾರೆ. ಆ ಅತಿಥಿ ತುಂಬ ಇಷ್ಟಪಟ್ರಂತೆ ಆ ಬೋಂಡನ್ನ. ಹಾಗೆ ಅವರು ವಾಪಸ್ ಅಮೆರಿಕಕ್ಕೆ ಹೋಗಿ ಅವರ ಮಿಸ್ಸಸ್ಗೆ ಹೇಳಿ ಪುನೊಮ್ಮೆ ಈ ಅನ್ನದಿಂದ ಈ ರೀತಿ ಬೋಂಡ ಮಾಡಿಸಿ ತಿಂದಿದ್ದಾರೆ. ಹಾಗಾಗಿ ಅವರು ಅಮ್ಮ ಕುಸುಮಮ್ಮ ಅವ್ರು ಹೇಳಿದ್ರು, ಅದಕ್ಕೆ ನಾನೇ ಒಂದು ಹೆಸರಿಟ್ಟಿದ್ದೀನಿ ಗಡಿಬಿಡಿ ಬೋಂಡ ಅಂತ ಹೇಳ್ಬಿಟ್ಟು. ಸೊ ನಾನಿವತ್ತು ಗಡಿಬಿಡಿ ಚಟ್ಟಂಬಡೆ ಅಂತ ಇದಕ್ಕೆ ಮರು ನಾಮಕರಣ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ. ಸ್ವಲ್ಪ ಅಷ್ಟೇ ಬೈಂಡಿಂಗಿಗೆ ಕಡಲೆ ಹಿಟ್ಟು ಹಾಕೊಂಡಿದ್ದೀವಿ. ಅದರ್ವೈಸ್ ಅನ್ನ, ನೀರುಳ್ಳಿ ಎಲ್ಲ ಈ ಥರ ನೀವು ತರಕಾರಿ ಎಲ್ಲ ಕಟ್ ಮಾಡಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಮ್ಮೆ ಅನ್ನ ಉಳಿದಿರುತ್ತೆ, ಏನು ಮಾಡೋದಪ್ಪ ಚಿತ್ರಾನ್ನ ಮಕ್ಕಳು ತಿನ್ನಲ್ಲ ಅಂದ್ಕೊಂಡು ತಲೆ ಕೆಡಿಸ್ಕೊಳ್ತಾ ಇರ್ತೀವಿ. ಸೊ ಮನೇಲಿ ನೀರುಳ್ಳಿ ಇರುತ್ತೆ ಅಬ್ವಿಯಸ್ಲಿ, ಹಾಗೆ ಇದ್ರೆ ಕ್ಯಾರೆಟು ಎಲ್ಲ ಶೇಂಗಾ ಬೀಜ ಅಂತ ಇದ್ದೇ ಇರುತ್ತೆ. ಸ್ವಲ್ಪ ಪುಡಿ ಮಾಡಿ ಹಾಕಿ, ಒಂದೆರಡು ನೀರುಳ್ಳಿ ಕಟ್ ಮಾಡಿ ಹಾಕಿ, ಅನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಬೋಂಡ ಅಥವಾ ಚಟ್ಟಂಬಡೆ ಮಾಡಿ ಕೊಟ್ಟರೆ ಮಕ್ಕಳು ಎಂಜಾಯ್ ಮಾಡ್ತಾರೆ. ಹಾಗೆ ಮನೆ ಮಂದಿ ಎಲ್ಲ ತಿನ್ಬೋದು ಬೆಳಗಿನ ಬ್ರೇಕ್ಫಾಸ್ಟಿಗೆ, ತುಂಬ ಚೆನ್ನಾಗಿರುತ್ತೆ. ಗೊತ್ತೇ ಆಗೋದಿಲ್ಲ ಇದು ಅನ್ನದಲ್ಲಿ ಮಾಡಿರೋದು ಅಂತ ಹೇಳ್ಬಿಟ್ಟು. ಹಾಗೆ ಅನ್ನ ವೇಸ್ಟ್ ಕೂಡ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ಹಾಗೆ ತಿನ್ಬೋದು, ಇಲ್ಲ ಸ್ವಲ್ಪ ಚಟ್ನಿ ಮಾಡ್ಕೋಬೋದು. ಈಗ ಇದು ರೆಡಿಯಾಗಿದೆ, ನಾವು ತೆಕ್ಕೊಳ್ಳೋಣ. ಕೆಂಪಾಗಿ ಆಗಿದೆ. ಆಗಿದೆ ನೋಡಿ, ರೋಸ್ಟ್ ಆಗಿದೆ. ಹಾಗೆ ಜಾಸ್ತಿ ಏನು ಎಣ್ಣೆ ಕೂಡ ತಗೊಂಡಿಲ್ಲ, ಕ್ರಿಸ್ಪಿ ಆಗಿದೆ ನೋಡಿ. ಈಗ ಉಳಿದ ಚಟ್ಟಂಬಡೆ ಕೂಡ ನಾವು ಫ್ರೈ ಮಾಡ್ಕೊಳ್ಳೋಣ.
ಈಗ ಇದು ರೆಡಿಯಾಗಿದೆ, ನಾವು ತೆಕ್ಕೊಳ್ಳೋಣ, ಹಾಗೆ ಸರ್ವ್ ಮಾಡ್ಕೊಳ್ಳೋಣ.
Chattambade ಟೇಸ್ಟ್ ಮಾಡಲಿಕ್ಕೆ ನಮ್ಮ ನೇಬರ್, ನಮ್ಮ ದೀದಿನ ನಾನು ನಮ್ಮ ಮನೆಗೆ ಕರೆದಿದ್ದೇನೆ.
ಹೇಗಿದೆ ಇದು ಚಟ್ಟಂಬಡೆ? ಟೇಸ್ಟ್ ಮಾಡಿ ಹೇಳಿ.
ತುಂಬ ರುಚಿಯಾಗಿದೆ. ಯಾವುದರಿಂದ ಮಾಡಿದ್ದು ನೀವು?
That suspense Didi. ಇದ್ರ ಹೆಸರೇನು ಗೊತ್ತಾ ನಿಮಗೆ?
ಹಾಂ, ಹೇಳಿ, ಯಾವ ಹೆಸರು ಏನು?
ಗಡಿಬಿಡಿಯಲ್ಲಿ ಮಾಡಿರುವ ಚಟ್ಟಂಬಡೆ ಅಂತ ಹೇಳ್ಬಿಟ್ಟು. ಟೇಸ್ಟ್ ಹೇಗಿದೆ ಹೇಳಿ.
ಹಾಂ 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 ಟೇಸ್ಟ್ ತುಂಬ ಒಳ್ಳೆದಿದೆ, ತುಂಬ ಒಳ್ಳೆದಿದೆ.
ಅನ್ನದಲ್ಲಿ ಮಾಡಿರುವ ರುಚಿಯಾದ ಚಟ್ಟಂಬಡೆ ರೆಡಿಯಾಗಿದೆ ಸ್ನೇಹಿತರೆ. ಪಟ್ ಅಂತ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನಾನೊಂದು ಕಟ್ ಮಾಡಿ ತೋರಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದು ರೆಡಿಯಾಗಿದೆ. ಇದೆ ಟೇಸ್ಟಿಯಾಗಿ ಕೂಡ ಇರುತ್ತೆ.
ಬೆಳಗ್ಗೆ ತಿಂಡಿಗೆ ಮಾಡ್ಕೋಬೋದು, ಹಾಗೆ ಸಂಜೆ ಟಿಫನ್ಗೆ ಕೂಡ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನೀವು ಒಮ್ಮೆ ಮನೇಲಿ ಮಾಡಿ ಟೇಸ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೊಸಬರಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thanks for watching. ಧನ್ಯವಾದಗಳು.